ನನ್ನ ಪ್ರೀತಿ ಬಳಗಕ್ಕೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಈ ಒಂದು ನಿಮಿತ್ತ ಇವತ್ತು ತ್ರಿವರ್ಣದ್ದು ಮೆತ್ತ ಮೆತ್ತನ್ ಇಡ್ಲಿ ಮಾಡೋದು ತೋರಿಸ್ತೀನಂತ ಬರ್ರಿ. ಹಸಿರು ಬಣ್ಣದ ಸಲಕ ಒಂದಿಷ್ಟು ಪಾಲಕ್ ತೊಳೆದು ಒಂದು ಮೂರು ನಿಮಿಷ ಕುದಿಸಿಡ್ಬೇಕ್ರಿ. ಹಾಗೆ ಕೇಸರಿ ಬಣ್ಣದ ಸಲಕ ಈ ಗಜ್ರಿ ತುರಿದು ಅದು ಮೂರು ನಿಮಿಷ ಕುದಿಸಿ ಚಂದ ನುಣ್ಣಗ ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ. ಇಡ್ಲಿ ಹಿಟ್ಟು ನಾ ಮೊದಲೇ ಇಲ್ಲಿ ರೆಡಿ ಮಾಡ್ಕೊಂಡೀನಿ ರೀ. ಒಂದ್ರಾಗ ಈ ಗಜ್ರಿ ಪೇಸ್ಟ್ ಕಲಿಸ್ತೀನಿ ರೀ, ಇನ್ನೊಂದ್ರಾಗ ಈ ಪಾಲಕ್ ಪೇಸ್ಟ್ ಹಾಕಿ ಚಂದ ಕಲಿಸ್ತರ ಆಯ್ತು ರೀ. ನಮ್ದಿಲ್ಲಿ ಮೂರು ಬಣ್ಣ ರೆಡಿ ಆಗ್ಯಾವ್ರಿ. ಇವತ್ತಿಂದು ಈ ಸ್ಪೆಷಲ್ ಇಡ್ಲಿ ಮಾಡ್ಲಕ್ಕ ನಾ ಏನು ಮಾಡೀನಿ ರೀ, ತ್ರಿಸಾರ ಬ್ರ್ಯಾಂಡ್ದು high quality stainless steel idli cooker ಬಳಸ್ಲತ್ತೀನಿ ರೀ. ಸಿಂಪಲ್ ಡಿಸೈನ್, ಸ್ಮೂತ್ ಫಿನಿಶಿಂಗ್ ಮತ್ತು ಸ್ಮೂತ್ ಸರ್ಫೇಸ್ ಅದ ರೀ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಒರೆಸಿ ಹಿಂಗೆ ಮಾಡಿಟ್ಟಿದ್ದು ಕೇಸರಿ, ಬಿಳಿ ಮತ್ತು ಹಸಿರು ಇಡ್ಲಿ ಬ್ಯಾಟರು ಹಿಂಗೆ ಹಾಕೋತ ಹೋಗ್ತೀನಂತ್ರಿ. ನೋಡ್ರಿ, ನೀವೇ ನೋಡ್ರಿ ಎಷ್ಟು ಮಸ್ತ್ ಕಾಣಿಸ್ಲತ್ತವಂತ್ರಿ. ಈಗ ನಾಲ್ಕು ಪ್ಲೇಟ್ನಾಗ ಹಿಂಗೆ ಹಾಕೊಂಡೀನಿ ರೀ. ಈಗೇನು ಮಾಡ್ತೀನಪ್ಪ ಅಂದ್ರೆ ಇವಕ್ಕೆಲ್ಲ ಜೋಡಿಸ್ಕೊಂಡು ಈ ಕುಕ್ಕರ್ನಾಗ ಒಂದಿಸು ನೀರು ಹಾಕ್ಬಿಡ್ತೀನಂತ್ರಿ. ಈ ಸ್ಟ್ಯಾಂಡ್ ಇದ್ರಾಗ ಇಟ್ಟು ಮ್ಯಾಲೆ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ತಾರಾಯ್ತ್ರಿ. ನಮ್ಮದು Independence Day special tricolor idlis ready ನೋಡ್ರಿ. ಮತ್ತು ರೀ ಇವತ್ತಿಂದು ಸ್ವಾತಂತ್ರ್ಯ ದಿನಾಚರಣೆ ವಿಶೇಷ ಇಡ್ಲಿಗಳು ಹೆಂಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ನೋಡ್ರಿ, ಪ್ರಾಡಕ್ಟ್ ಲಿಂಕ್ ಬೇಕಂತಂದ್ರೆ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ, ಇಲ್ಲಾಂದ್ರೆ ನೀವು ನಂಗೆ ಡಿ ಎಮ್ನು ಮಾಡ್ಬೋದು ರೀ.